ದರ್ಶನ್ ಅಭಿಮಾನಿಗಳಲ್ಲಿ ಒಂದು ಮನವಿ, ದಯವಿಟ್ಟು ಯಾರೂ ಸಹ ದರ್ಶನ್ ಅವರ ಕೇಸ್ಗೆ ಏನ್ ಒಂದು ಟ್ವಿಸ್ಟ್ ಕೊಡ್ತಾ ಇದಾರೆ, ಮುನಿರತ್ನ ಅವರ ಹೆಸರು, ಆ ದೀಪಕ್ ಅವರ ಹೆಸರು ಹೇಳಿ ಏನೆಲ್ಲ ಒಂದು ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ, ದಯವಿಟ್ಟು ಯಾರು ಅದನ್ನ ಶೇರ್ ಮಾಡ್ಕೊಂಡು ಟ್ರೋಲ್ ಮಾಡ್ಕೊಂಡು ಅದರಿಂದ ದರ್ಶನ್ ಅವ್ರಿಗೆ ಬೇಲ್ಗೆ ತೊಂದರೆ ಆಗುವಂತದ್ದು ಆಗೋದ್ ಬೇಡ. ನಮ್ಮೆಲ್ಲರ ಪ್ರಾರ್ಥನೆ ಆದಷ್ಟು ಬೇಗ ದರ್ಶನ್ ಅವ್ರು ಹೊರಗಡೆ ಬರ್ಲಿ ಅಂತ ಹೇಳಿ. ಅಂಡ್ ನಾನು ಯಾವಾಗೂ ಹೇಳ್ದಂಗೆ ದರ್ಶನ್ ಅವ್ರು ಕೊಲೆ ಮಾಡಿಲ್ಲ, ದರ್ಶನ್ ಅವ್ರು ಶೆಡ್ ಹೋಗಿದ್ ನಿಜ, ಬಟ್ ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಇದರಿಂದ ಅವರು ಬಿಡುಗಡೆ ಆಗಿ ಹೊರಗಡೆ ಬಂದೇ ಬರ್ತಾರಂತ ನಮ್ಗೆಲ್ಲರಿಗೂ ನಂಬಿಕೆ ಇದೆ. ದಯಮಾಡಿ ಏನ್ ಒಂದು ವೈರಲ್ ಆಗ್ತಾ ಇದೆ, ಕೇಸ್ಗೆ ಟ್ವಿಸ್ಟ್ ಕೊಡುವಂತ ಕೆಲಸ, ದರ್ಶನ್ ಅವ್ರಿಗೆ ಬೇಲ್ ಆಗ್ಬಾರ್ದು ಅಂತ ಯಾರು ಕಿಡಿಗೇಡಿಗಳು ಅಪಪ್ರಚಾರ ಮಾಡ್ತಾ ಇದಾರೆ, ಅದನ್ನ ನಂಬಬೇಡಿ, ಕಿವಿ ಕೊಡಬೇಡಿ, ಅದನ್ನ ಶೇರ್ ಮಾಡಿ ವೈರಲ್ ಮಾಡಕ್ ಹೋಗ್ಬೇಡಿ ಅಂತ ನಿಮ್ಮೆಲ್ಲರಲ್ಲಿ ಮನವಿ. ಬೇಲ್ ಆಗ್ಬಾರ್ದು ಅಂತ ಕೆಲವರು ಬೇಕಂತಾನೆ ಇದನ್ನೊಂದು ಸೃಷ್ಟಿ ಮಾಡ್ತಾ ಇದಾರೆ. ಕಾನೂನ್ ಮೇಲೆ ನಮ್ಗೆಲ್ಲರಿಗೂ ನಂಬಿಕೆ ಇರ್ಲಿ, ಕಾನೂನಲ್ಲಿ ಖಂಡಿತವಾಗ್ಲೂ ದರ್ಶನ್ ಅವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲಾರು ತಾಳ್ಮೆಯಿಂದ ಇರಿ, ದಯವಿಟ್ಟು ಯಾರು ಅದನ್ನ ಶೇರ್ ಮಾಡ್ಕೊಂಡು ವೈರಲ್ ಮಾಡಕ್ ಹೋಗ್ಬೇಡಿ. ದರ್ಶನ್ ಅವ್ರಿಗೆ ತೊಂದರೆ ಆಗೋದ್ ಬೇಡ, ಅವ್ರು ಬೇಲ್ ಮುಖಾಂತರ ಆದಷ್ಟು ಬೇಗ ಹೊರಗಡೆ ಬರ್ಲಿ ಅಂತ ನಾವೆಲ್ಲರೂ ತಾಯಿ ಚಾಮುಂಡೇಶ್ವರಿ ಬಂಡಿ ಮಾಕಾಳಮ್ಮದಲ್ಲಿ ಪ್ರಾರ್ಥನೆ ಮಾಡೋಣ.